ಸ್ಪೆಷಲ್ ದೋಸೆ ಮಾಡುವ. ದೋಸೆ ತಿನ್ನಾಗೂ ಆಗಬೇಕು ನಮಗೆ. ಬಿಸ್ಕುಟ್ ಅಂಬಡೆ ಅಂದರೆ ಈ ಕಡೆ ವಡ ಇದೆ ನೋಡಿ, ಉದ್ದಿನ ವಡೆನೇ ರೌಂಡಾಗಿ ಬಿಡ್ತಾರೆ ಬಿಸ್ಕುಟ್ ಅಂಬಡೆ ಥರ. ಆ ಟೇಸ್ಟು ಬರಬೇಕು, ಆ ಥರದ್ದೊಂದು ದೋಸೆ ಮಾಡುವ. ಮತ್ತು ಮೊದಲನೇ ದಿವಸನೇ ಏನು ರುಬ್ಬಿಡಬೇಕಾಗಿ ಏನು ಅಗತ್ಯ ಇಲ್ಲ, ಅಕ್ಕಿ ಬೇಡ ಇದಕ್ಕೆ. ತುಂಬ ಟೇಸ್ಟ್ ಆಗುತ್ತೆ. ನೀವು ಒಮ್ಮೆ ಮಾಡಿಕೊಂಡ್ರೆ ಯಾವಾಗಲೂ ಮಾಡ್ಕೊಳ್ತೀರಿ, ಅಷ್ಟು ರುಚಿ ಆಗುತ್ತೆ. ಅದಕ್ಕೆ ನೋಡಿ, ಈ ಲೋಟದ ಅಳತೆಯಲ್ಲೇ ತಗೊಳ್ತಾ ಇದ್ದೀನಿ. 1.5 ಲೋಟದಷ್ಟು ಉದ್ದು ನೆನೆ ಹಾಕ್ತಾಯಿದ್ದೀನಿ. ನೈಟ್ ನೆನೆ ಹಾಕಿ ಬೆಳಿಗ್ಗೆ ರುಬ್ಬುವಂಥದ್ದು ಇದು. ನೈಟೇ ರುಬ್ಬಿ ಬೆಳಿಗ್ಗೆ ಮಾಡುವಂಥದ್ದಲ್ಲ. ಈಗ ನೈಟ್ ನೆನೆ ಹಾಕ್ತಾಯಿದ್ದೀನಿ, ಅದನ್ನು ಬೆಳಿಗ್ಗೆ ರುಬ್ತೀನಿ ನಾನು. ನೋಡಿ, ಒಳ್ಳೆ ರೀತಿ ನೆಂದಿದೆ ಉದ್ದಿನಬೇಳೆ. ಇದನ್ನೀಗ ನುಣ್ಣಗೆ ರುಬ್ಕೊಳ್ತೀನಿ. ನೋಡಿ, ನುಣ್ಣಗೆ ರುಬ್ಬಿದ್ದೀನಿ. ಇದಕ್ಕೆ ಈಗ ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಆಮೇಲೆ ಶುಂಠಿ ಕಟ್ ಮಾಡಿ ಇಟ್ಟಿದ್ದೀನಿ, ಆ ಶುಂಠಿನೂ ಅದಕ್ಕೆ ಹಾಕ್ತಾಯಿದ್ದೀನಿ. ಫ್ಲೇವರೆಲ್ಲ ಹಿಟ್ಟಲ್ಲೇ ಬಿಟ್ಕೊಂಡ್ರೆ ತುಂಬ ಟೇಸ್ಟ್ ಆಗುತ್ತೆ. 2 ಹಸಿಮೆಣಸು. ಇದನ್ನೀಗ ಒಂದು ರೌಂಡು ರುಬ್ಕೊಳ್ತೀನಿ, ಪುನಃ ಒಂದು ರೌಂಡ್ ರುಬ್ಕೊಳ್ತೀನಿ. ಈಗ ರುಬ್ಬಿ ಆಗಿದೆ. ಈಗ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ನೋಡ್ಕೊಳ್ಳುವ. ಆಮೇಲೆ ನೋಡಿ, ಬನ್ಸಿ ರವೆ, ಗೋಧಿ ರವೆ ಇರುತ್ತೆ ನೋಡಿ, ಅದು ಬಾಂಬೆ ರವೆ ಅಲ್ಲ, ಇದು ಗೋಧಿ ರವೆ ಸಿಕ್ಕುತ್ತೆ ಎಲ್ಲ ಕಡೆ. ಅದನ್ನೀಗ ಒಂದು ಲೋಟ ನಾವು ಉದ್ದಿನಬೇಳೆ ತಗೊಂಡಿದ್ದೀವಲ್ಲ, ಅದಕ್ಕೆ 1.5 ಲೋಟದಷ್ಟು ರವೆ ಹಾಕ್ತಾಯಿದ್ದೀನಿ. ಎಲ್ಲ ಕಡೆ ಸಿಗುತ್ತೆ ಇದು. ಬನ್ಸಿ ರವೆ ಅಂದರೆ ಕೊಡ್ತಾರೆ, ಗೋಧಿ ರವೆ ಅಂದರೆ ಕೊಡ್ತಾರೆ. ಈಗ ಮಿಕ್ಸ್ ಮಾಡು. ಒಂದು ಲೋಟ ಉದ್ದಿನಬೇಳೆ ಹಾಕಿದ್ದೀನಿ, 1.5 ಲೋಟದಷ್ಟು ರವೆ ಹಾಕಿದ್ದೀನಿ. ಒಳ್ಳೆ ರೀತಿ ಮಿಕ್ಸ್ ಮಾಡ್ಕೊಳ್ಳು. ನೋಡಿ, ದೋಸೆ ಹಿಟ್ಟಿನ ಹದಕ್ಕೆ ಮಿಕ್ಸ್ ಮಾಡಿದ್ದೀನಿ. ಈಗ ಈ ಥರ ಇದೆ. ಇದು ಕೂಡಲೇ ರುಬ್ಬಿ ಕೂಡಲೇ ಮಾಡುವಂಥ ದೋಸೆ ತುಂಬ ಟೇಸ್ಟ್ ಆಗುತ್ತೆ, ತುಂಬ ರುಚಿ. ನಿಮಗೆ ಬಿಸ್ಕುಟ್ ಅಂಬಡೆ ತಿಂದಂಗೂ ಆಗುತ್ತೆ, ದೋಸೆ ತಿಂದಂಗೂ ಆಗುತ್ತೆ, ಅಷ್ಟು ಟೇಸ್ಟ್ ಆಗುತ್ತೆ.
ನೋಡಿ, ದೋಸೆ ಹಂಚಿಗೆ ನಾನ್ ಸ್ಟಿಕ್ಕಲ್ಲೇ ಒಳ್ಳೇದಾಗತ್ತೆ ಇದು. ಎಣ್ಣೆ ಹಚ್ಚಿ ಸ್ವಲ್ಪ ದಪ್ಪನೇ ಹಚ್ಕೊಳ್ಬೇಕು, ತೆಳ್ಳಗೆ ಮಾಡಬಾರ್ದು ತುಂಬ, ಸ್ವಲ್ಪ ದಪ್ಪನೇ ಇರಬೇಕು, ಇಷ್ಟು ದಪ್ಪ ಇರಲಿ. ಮೇಲಿಂದ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ತೀನಿ. ಈಗ ತಿರ್ಸಿ ಹಾಕೋ, ಒಳ್ಳೆ ಕಲರ್ ಬರುತ್ತೆ. ಮತ್ತು ತಿನ್ನಲಿಕ್ಕೂ ಅಷ್ಟೇ ನಿಮಗೆ ಬಿಸ್ಕುಟ್ ಅಂಬಡೆಯನ್ನು ತಿಂದಂಗೆ ಆಗುತ್ತೆ ದೋಸೆ ಜೊತೆ, ಅಷ್ಟು ಟೇಸ್ಟ್ ಆಗುತ್ತೆ ಇದು. ನೋಡಿ ದೋಸೆ ಕಲರ್ ನೋಡಿ ಎಷ್ಟು ಒಳ್ಳೇದು ಬರುತ್ತೆ, ತಿನ್ನಲಿಕ್ಕೂ ಅಷ್ಟೇ ತುಂಬ ಟೇಸ್ಟ್ ಇದು ದೋಸೆ, ತುಂಬ ರುಚಿ, ಸ್ಮೂತಾಗಿ ಒಳ್ಳೆಯದಾಗುತ್ತೆ ದೋಸೆ.